ಹಾಯ್ ಎಲ್ಲರಿಗೂ ನಮಸ್ತೆ. ಮನೆ ತಿಂಡಿ ಯೂಟ್ಯೂಬ್ ಚಾನಲಿಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ರುಚಿಯಾಗಿ ಸಿಂಪಲ್ಲಾಗಿ ದೋಸೆ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೇನೆ, ನೋಡ್ಕೊಂಡು ಬನ್ನಿ. ನೋಡಿ, ನಾನಿಲ್ಲಿ 2 ಗ್ಲಾಸಿನಷ್ಟು ಅಕ್ಕಿ ತಗೊಂಡಿದ್ದೇನೆ. ಹಾಗೆ 1 ಸ್ಪೂನಷ್ಟು ನಾನಿಲ್ಲಿ ಉದ್ದಿನ ಬೇಳೆ ತಗೊಂಡಿದ್ದೇನೆ. ಹಾಗೆ 1 ಸ್ಪೂನ್ನಷ್ಟು ಮೆಂತ್ಯ ತಗೊಂಡಿದ್ದೇನೆ. ಇದನ್ನು ನಾನು ನೀರಿಗೆ ಹಾಕಿ ನೆನೆಸಿಡ್ತಾ ಇದ್ದೇನೆ. ಒಂದು 2-3 ಗಂಟೆ ಇದು ಚೆನ್ನಾಗಿ ನೆನೆಬೇಕು. ಇದು ನಾನಿಲ್ಲಿ ಚೆನ್ನಾಗಿ ತೊಳೆದು ನೆನೆಲಿಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಈಗ ಮುಚ್ಚಿಡ್ತಾ ಇದ್ದೇನೆ ನೆನೆಲಿಕ್ಕೆ. ಈಗ ನೋಡಿ, ನಾನಿಲ್ಲಿ 2 ಪಾವು ಅಕ್ಕಿಗೆ ಅರ್ಧ ಗ್ಲಾಸಿನಷ್ಟು ನಾನು ದಪ್ಪ ಅವಲಕ್ಕಿಯನ್ನು ಹಾಕಿ ನೆನೆಸಿಡ್ತಾ ಇದ್ದೇನೆ, ನೋಡ್ಬೋದು. ಹಾಗೆಯೇ ಅವಲಕ್ಕಿಯನ್ನು ಚೆನ್ನಾಗಿ ತೊಳೆದು ನೆನೆಸಿಡಿ. ನಾನಿಲ್ಲಿ ಅಕ್ಕಿಯನ್ನು ಸಾಧಾರಣ ಬೆಳಗ್ಗೆಯೇ ನೆನೆ ಹಾಕಿದ್ದೆ. ಈಗ ನೋಡಿ, ಒಂದು 4 ಗಂಟೆ ಆಯಿತು. ಈಗ ನಾನು ಇದನ್ನು ರುಬ್ಬಿಕೊಳ್ತಾ ಇದ್ದೇನೆ. ಇದು ನೋಡಿ ಅವಲಕ್ಕಿ. ಹಾಗೆ ಎಲ್ಲವನ್ನು ಸೇರಿಸಿ ಮಿಕ್ಸಿ ಜಾರಿಗೆ ಹಾಕಿ ನಾನು ರುಬ್ಬಿಕೊಳ್ತಾ ಇದ್ದೇನೆ. ಇದು ದಪ್ಪ ಅವಲಕ್ಕಿ ಹಾಕಿದ್ದೇನೆ, ಪೇಪರ್ ಅವಲಕ್ಕಿ ಅಲ್ಲ. ಪೇಪರ್ ಅವಲಕ್ಕಿ ಹಾಕಿದರೆ ಅಷ್ಟು ಚೆನ್ನಾಗಿ ಬರಲ್ಲ. ಇದು ನೋಡಿ, 3/4 ಕಪ್ಪು ತೆಂಗಿನ ತುರಿಯನ್ನು ಹಾಕ್ಕೊಂಡಿದ್ದೇನೆ. ಎಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕಿದ್ದೇನೆ. ನೋಡಿ, ಈಗ ನಾನು ಅವಲಕ್ಕಿಯನ್ನು ಹಾಕಿದೆ. ಮತ್ತು ನಾನು ತೆಂಗಿನಕಾಯಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಎಲ್ಲವನ್ನು ಹಾಕಿ ಒಟ್ಟಿಗೆ ರುಬ್ಬಿಕೊಳ್ತಾ ಇದ್ದೇನೆ. ನೋಡಿ, ನಾನಿಲ್ಲಿ ಉದ್ದಿನಬೇಳೆ ಎಲ್ಲ ಹಾಕದ ಕಾರಣ 4 ಗಂಟೆಗೆ ರುಬ್ಬಿಟ್ಟುಕೊಳ್ತಾ ಇದ್ದೇನೆ. ನೋಡಿ, ರುಬ್ಬಿ ಎಲ್ಲ ರೆಡಿ ಆಯಿತು. ಈಗ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೇನೆ. ಉದ್ದಿನಬೇಳೆ ಹಾಕದ ಕಾರಣ ನಾವು ಬೇಗ ರುಬ್ಬಿಟ್ಟುಕೊಂಡ್ರೆ ತುಂಬ ಚೆನ್ನಾಗಿ ಬರ್ತದೆ, ದೋಸೆ ಕಣ್ಣು ಕಣ್ಣಾಗಿ ಬರ್ತದೆ. ನೋಡಿ, ಹಿಟ್ಟನ್ನೆಲ್ಲ ರುಬ್ಬಿ ಆದ ಮತ್ತೆ ಕೈಯಲ್ಲಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಇದನ್ನು ನೋಡ್ಬೋದು, ಚೆನ್ನಾಗಿ ಕೈಯಲ್ಲಿ ಕಲಸಿ ಹದ ಬರಿಸಬೇಕು. ಮತ್ತು ಇದನ್ನು ನಾವು ಮುಚ್ಚಿಡಬೇಕು, ಉಪ್ಪೆಲ್ಲ ಹಾಕಲಿಕ್ಕೆ ಇಲ್ಲ. ಹಾಗೆ ಇನ್ನು ಬೆಳಗ್ಗೆ ಇದನ್ನು ನೋಡಿದರೆ ಆಯಿತು. ಹಾಗೆ ನಿನ್ನೆ ರುಬ್ಬಿಕೊಂಡು ಇಟ್ಟ ಹಿಟ್ಟು ಹೇಗಾಗಿದೆ ಅಂತ ನೋಡ್ಕೊಂಡು ಬರುವ ಬನ್ನಿ. ನೋಡಿ, ಹಿಟ್ಟು ಚೆನ್ನಾಗಿ ಉಬ್ಬಿದೆ ನೋಡಿ. ಅದರಿಂದ ಉದ್ದಿನಬೇಳೆ ಎಲ್ಲ ನಾವು ಹಾಕೋದಿಲ್ಲಲ್ಲ, ಆದ ಕಾರಣ ನಾವು ಬೇಗ ಇದನ್ನು ರುಬ್ಬಿಟ್ಟುಕೊಳ್ಬೇಕು. ನೋಡಿ, ತುಂಬ ನೀರು ಸಹ ಮಾಡಬಾರ್ದು, ಹದವಾಗಿರಬೇಕು ದೋಸೆಗೆ. ನೋಡ್ಬೋದು. ಹಾಗೆ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ.
ನೋಡಿ, ಹಿಟ್ಟು ಈ ಹದಕ್ಕಿದ್ರೆ ಸಾಕು. ತುಂಬ ದಪ್ಪ ಸಹ ಆಗೋದು ಬೇಡ, ತುಂಬ ತೆಳ್ಳಗೆ ಸಹ ಆಗೋದು ಬೇಡ. ಈಗ ನಾನು ದೋಸೆ ಮಾಡ್ಕೊಳ್ತಾ ಇದ್ದೇನೆ ನೋಡಿ. ಈ ಥರನೇ ದೋಸೆ ಮಾಡ್ಕೋಬೇಕು ಕಾಣ್ತದಾ? ಈಗ ಒಂದು ರೌಂಡು ತಿರುಗಿಸಿದರೆ ಸಾಕು. ಕಣ್ಣು ಕಣ್ಣು ಬೀಳೋವರೆಗೂ ನಾವು ಮುಚ್ಚಿಡಬಾರ್ದು. ಕಣ್ಣು ಬಿದ್ದ ಮತ್ತೆ ನಾವು ಮುಚ್ಚಿಡಬೇಕು ಇದನ್ನು ಈ ದೋಸೆಗೆ. ನೋಡಿ, ತುಂಬ ಚೆನ್ನಾಗಿ ಬರ್ತದೆ ದೋಸೆ. ಇದಕ್ಕೆ ಸೋಡಾ ಆಗಲಿ ಈನೋ ಆಗಲಿ ಯಾವುದು ಹಾಕಲಿಲ್ಲ ನೋಡಿ. ಈಗ ನಾನು ದೋಸೆಯನ್ನು ಮುಚ್ಚಿಡ್ತಾ ಇದ್ದೇನೆ ನೋಡಿ. ತುಂಬ ಚೆನ್ನಾಗಿ ಬಂದಿದೆ ದೋಸೆ. ಹಾಗೆ ಇದಕ್ಕೆ ಸ್ವಲ್ಪ ತುಪ್ಪವೋ ಎಣ್ಣೆಯೋ ಹಾಕ್ಕೊಳ್ಬೇಕು, ತುಂಬ ರುಚಿಯಾಗಿರ್ತದೆ ತಿನ್ನಲಿಕ್ಕೆ. ಇದು ತುಂಬ ದೋಸೆ ತುಂಬ ತೆಳು ಮಾಡ್ಕೊಳ್ಬಾರ್ದು, ದಪ್ಪವೇ ಇರಬೇಕು, ಆದರೆ ಇದು ರುಚಿಯಾಗಿರ್ತದೆ. ಇದಕ್ಕೊಂದು ತುಪ್ಪ ಹಾಕಿ ತಿಂದರೆ ವಾವ್, ತುಂಬ ರುಚಿಯಾಗಿರ್ತದೆ ನೋಡಿ. ಅಡಿ ಸಹ ಅಷ್ಟು ಕರಚೇನು ಹೋಗೋದಿಲ್ಲ, ತುಂಬ ಕಾದಿರ್ತದೆ, ತುಂಬ ರುಚಿ ಸಹ ಆಗಿರ್ತದೆ ತಿನ್ನಲಿಕ್ಕೆ. ನೀವು ಈ ಥರ ಒಮ್ಮೆ ದೋಸೆಯನ್ನು ಟ್ರೈ ಮಾಡಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆ ಉಳಿದ ದೋಸೆಯನ್ನು ನಾನು ಬೇಗ ಬೇಗ ಮಾಡ್ಕೊಳ್ತೇನೆ ನೋಡಿ. ಈಗ ದೋಸೆ ಎಲ್ಲ ರೆಡಿಯಾಗಿದೆ ನೋಡಿ. ಇದನ್ನು ಕಾಯಿ ಚಟ್ನಿ ಜೊತೆ ತಿನ್ನಬೇಕು, ತುಂಬ ಸೂಪರಾಗಿರ್ತದೆ. ನೀವು ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೇನೆ. ಎಲ್ಲರಿಗೂ ಧನ್ಯವಾದ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.